ಹಾಯ್ ಎಲ್ಲರಿಗೂ welcome back, ನನ್ನ ಚಾನಲ್ಗೆ ಸ್ವಾಗತ. ನೋಡಿ, ನನ್ನ ಮಗ ಐದು ನಿಮಿಷಕ್ಕೆ ಐವತ್ತು ಥರ ಆಡ್ತಾನೆ.
ಆಯುಷ್ ಆಯುಷ್ ಹಾಯ್, ಸ್ಮೈಲ್ ಸ್ಮೈಲ್ ಮಾಡು.
ನೋಡ್ಕೊಳ್ಳೋದು ಎಷ್ಟು ಕಷ್ಟ ಅಂದರೆ, ಮನೇಲಿ ಯಾರಾದರೂ ಇರಬೇಕು ನೋಡ್ಕೊಳ್ಳೋಕ್ಕೆ, ಇಲ್ಲಾಂದರೆ ಅಡುಗೆ ಮಾಡ್ಕೊಳ್ಳೋದು ಕಷ್ಟ, ಎಲ್ಲನೂ ಕಷ್ಟ.
ಇಲ್ಲಿ
ನಿಂತಲ್ಲಿ ಜಸ್ಟ್ ಅವ್ನು ಅಂಬೆಗಾಲು ಇಡೋಕ್ಕೆ ಕಲ್ತಿರೋದು, ಕಲಿತಾ ಇದ್ದಾನೆ, ಅಷ್ಟಕ್ಕೇ ಎಷ್ಟು ಇದಾಡ್ತಾನೆ ನೋಡಿ. ನೋಡ್ತಾನೇ ಇರಬೇಕು, ಏನು ಸಿಗುತ್ತೆ ಅದನ್ನೆಲ್ಲ ಬಾಯಿಗೆ ಹಾಕ್ಕೊಂಡ್ಬಿಡ್ತಾನೆ. ಹುಷಾರಾಗಿರಬೇಕು, ಎಷ್ಟು ಹುಷಾರಾಗಿದ್ರೂ ಕಷ್ಟ ನೋಡಿ. ಇವಾಗಲೇ ಇಷ್ಟು ಕಿರಿಕು ತೀಟೆ ಮಾಡ್ತಾನೆ, ಇನ್ನು ಮುಂದೆ ಹೆಂಗೋ ಅಂತ ಭಯ ಆಗಿಬಿಟ್ಟಿದೆ. ಮತ್ತು ನಮ್ಮ ಮನೆಯವರು ಡ್ಯೂಟಿ ಹೊರಡೋದ್ರ ಒಳಗಡೆನೆ, ಒಂಬತ್ತು ಗಂಟೆ ಒಳಗಡೆನೆ ನಾನು ನಾನೇನಾದರೂ ತಿಂಡಿ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೂ ಏನಾದರೂ ಮಾಡಿಕೊಂಡ್ರೆ ಬಚಾವ್, ಇಲ್ಲ ಅಂದರೆ ಅವನನ್ನು ಎತ್ಕೊಂಡೇ ಅಡುಗೆ ಮಾಡಬೇಕಾಗುತ್ತೆ. ಅವನನ್ನು ಬಿಟ್ಬಿಟ್ಟು ಏನಾದರೂ ಕೆಲಸ ಮಾಡೋಕ್ಕೂ ಕಷ್ಟ. ಏನು ಹಿಂಗೆ ತಿರುಗಿ ಹಿಂಗೆ ನೋಡೋ ಅಷ್ಟರಲ್ಲಿ ಏನಾದರೂ ಬಾಯಿಗೆ ಹಾಕ್ಕೊಂಡ್ಬಿಡ್ತಾನೆ, ಎಲ್ಲಿ ಏನಾದರೂ ನುಂಗಿ ಬಿಡ್ತಾನೋ ಅನ್ನೋ ಭಯ.
ಓಯ್ ಓಯ್
ಏನು ಸಿಗುತ್ತೋ ಅದನ್ನೆಲ್ಲ ಎಳ್ದಾಡ್ಕೊಂಡು ಓಡಾಡ್ಕೊಂಡು ಆರಾಮಾಗಿರ್ತಾನೆ ಅವನು, ಆರಾಮಾಗಿರ್ತಾನೆ.
ಇಲ್ಲಿ ಬಾ, ಇಲ್ಲಿ
ನಮಗೆ ಕಷ್ಟ ಅನಿಸುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ, ಚಿಕ್ಕ ಮಕ್ಕಳಲ್ವ, ನೋಡಿಕೊಳ್ಳೇಬೇಕು.
ಬಾ, ಮುಂದೆ ಬಾ,
ಆದ್ರೂ ಅವನು ಏನು ಮಾಡಿದ್ರೂ ಒಂಥರ ಖುಷಿ, ಏನು ಹೆಂಗಿದ್ರೂ ಒಂಥರ ಖುಷಿನೇ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಎಷ್ಟು ಕೇರ್ ಇದ್ರೂ ಕಮ್ಮಿನೇ ಅಂತ ಇವಾಗ ಅನಿಸುತ್ತೆ.
ಇಲ್ಲಿ
ಹೆಂಗೋ ಒಂದರಿಂದ ಆರು ತಿಂಗಳು ಐದು ತಿಂಗಳ ತನಕ ಅವರು ಕುಂತಲ್ಲೇ ಮಲಗದಲ್ಲೇ ಇರ್ತಾರಲ್ವ, ಎತ್ಕೊಂಡು ಓಡಾಡೋದು ಅಷ್ಟೇ.
ಆಯುಷ್ ಬಾಮ.
ಅವ್ರು ಅತ್ತಾಗ ಸಮಾಧಾನ ಪಡಿಸೋದು, ಹೊಟ್ಟೆಗೆ ಹಾಲು ಕುಡಿಸೋದು, ಇಷ್ಟೇ ಕೆಲಸ ಇರುತ್ತೆ. ಇನ್ನು ಓಡಾಡುವಾಗ ಅವರು ಆ ಕಡೆ ಈ ಕಡೆ ಅಂಬೆಗಾಲಿಡುವಾಗಲೇ ಕಷ್ಟ ಇರೋದು. ಆವಾಗ ಒಬ್ಬರಿದ್ರೆ ಸಾಲಲ್ಲ ನೋಡ್ಕೊಳ್ಳೋಕ್ಕೆ. ನೀವು ಅಷ್ಟೇ ಬೇಗನೆ ಗಂಡನ ಮನೆಗೆ ಹೋಗೋದು, ಯಾರೂ ಇಲ್ಲ ಅಂದರೆ ನೋಡ್ಕೊಳ್ಳೋದು ಕಷ್ಟ ಆಗುತ್ತೆ. ಆದಷ್ಟು ಕೇರ್ ತೊಗೊಳ್ಳೋರು ಯಾರಾದರೂ ಜೊತೆ ಇದ್ರೇ ಒಳ್ಳೆಯದು. ಎಲ್ಲ ನಿಮ್ಗೆ ಗೊತ್ತಿರುತ್ತೆ, ನಾನು ಹೇಳೋದು ಸುಮ್ಮನೆ. ನನಗೆ ಈ ಥರ ಆಯ್ತಲ್ಲ, ನಾನು ಬೇಗ ಬಂದುಬಿಟ್ಟೆ ಈ ಕಡೆ, ಇವಾಗ ನೋಡ್ಕೊಳ್ಳೋಕ್ಕೆ ಕಷ್ಟ ಅನಿಸ್ಬಿಟ್ಟು, ಕಷ್ಟ ಅಂದರೆ ಕಷ್ಟ ಅನ್ನೋಕ್ಕಾಗಲ್ಲ.
ಆಯುಷ್ ಆಯುಷ್ ಓಯ್, ಇಲ್ಲಿ ಇಲ್ಲಿ
ಅದೇ ನಮ್ಮ ಮನೆಯವ್ರು ಬಂದ ಮೇಲೇ ಅಡುಗೆ ಮಾಡ್ಕೋಬೇಕು, ಊಟ ಮಾಡ್ಕೋಬೇಕು ಅಂದ್ರೂ ಅವನನ್ನು ಒಂದು ಕೈಲಿ ಇಟ್ಕೋಬೇಕು, ಇಲ್ಲಾಂದರೆ ಅವನನ್ನು ನೋಡ್ತಾನೇ ಇರಬೇಕು.
ಹಾಯ್. ಏನೋ ಹೊಸ ಟ್ರೈ ಮಾಡ್ತಿದ್ದಾನೆ, ನೋಡೋಣ ಏನು ಮಾಡ್ತಾನೆ ಅಂತ.
ಡೇ ಟೈಮಲ್ಲಿ ಮಲಗೋದೇ ಇಲ್ಲ ಅವನು. ಮಲಗಿದ್ರೆ ಹತ್ತರಿಂದ ಹದಿನೈದು ನಿಮಿಷ.
ಹೇಳಬೇಕು ಅಂದರೆ ವಾಶ್ರೂಮ್ಗೆ ಹೋಗೋಕ್ಕೂ ಕಷ್ಟ, ಆವಾಗಲೂ ಅತ್ತು ಬಿಡ್ತಾನೆ. ನಾನು ಕಣ್ಮುಂದೆ ಇದ್ದರೆ ಈ ಥರ ಆಡ್ತಾ ಇರ್ತಾನೆ. ನಾನಿದ್ದೀನೋ ಇಲ್ವೋ ಅಂತ ಐವತ್ತು ಸಾರಿ ತಿರುಗಿ ನೋಡ್ತಾನೆ, ನಾನಿದ್ದೀನಾ ಆಟ ಆಡ್ತಾನೆ. ಈ ಥರ ಮಕ್ಕಳು ಏನು ಕೈಗೆ ಸಿಗುತ್ತೋ ಬಾಯಲ್ಲಿ ಇಟ್ಬಿಡ್ತಾರೆ. ಕೈಗೆ ಸಿಗಂಗೆ ಏನು ಇಡಬಾರ್ದು ಅಂದ್ರೂ ಅವ್ರಿಗೆ ಆಟ ಆಡೋಕ್ಕೆ ಏನಾದರೂ ಕೊಟ್ಟಿರ್ತೀವಲ್ಲ, ಆಡಿದ್ದೇ ಆಟ ಆಡೋಕ್ಕೆ ಬೇಜಾರು ಅವ್ರಿಗೆ. ಏನಾದರೂ ಬೇರೆದು ಕೊಟ್ಟರೆ ಒಂದು ಸ್ವಲ್ಪ ಆಡ್ತಾರೆ ಅಂದ್ಕೊಂಡು ಏನು ಸಿಗುತ್ತೋ ಅದು ಕೊಡೋದು, ಹುಷಾರಾಗಿ ನೋಡ್ಕೊಳ್ಳೋದು. ಅವನಿಗೆ ಸರಿ ತಿನ್ನಿಸಿದ್ನಲ್ಲ, ಸ್ಪೂನ್ ಇಟ್ಟಿದ್ದೆ, ಅದನ್ನು ತೊಗೊಂಡು ಆಡ್ತಾನೆ. ಎಲ್ಲನೂ ಬೇಕು ಅವನಿಗೆ ಆಟ ಆಡೋಕ್ಕೆ, ಏನು ಕಾಣುತ್ತೆ ಅವೆಲ್ಲ ಬೇಕು. ಮನೇನ ಐವತ್ತು ಸಲ ಕ್ಲೀನ್ ಮಾಡಿಟ್ರು ಐವತ್ತು ಸಲಿನೂ ಎಲ್ಲನೂ ಮತ್ತೆ ತೊಗೊಳ್ಳೋದು, ಆಡೋದು, ಹುಡ್ಕಾಡ್ತಿರ್ತಾನೆ ಏನು ತೊಗೊಂಡು ಆಡಲಿ ಅಂತ. ತುಂಬಾ ಏನೋ ನಮ್ಮ ಕಡೆ ಎಲ್ಲ ಲಿಗಾಡಿ ಅಂತಾರೆ, ತೀ ಈ ಥರ ನಿಂತಲ್ಲಿ ನಿಲ್ಲೋದೇ ಇಲ್ಲ, ಕೈಗೆ ಸಿಗೋದೇ ಇಲ್ಲ. ಇವಾಗಲೇ ಹೀಗೆ ನೋಡಿ ಹುಡುಕ್ತಾ ಇದ್ದಾನೆ, ಏನು ತೊಗೊಳ್ಳಿ ಏನು ತೊಗೊಳ್ಳಿ ಆಡೋಕ್ಕೆ ಅಂತ. ಇನ್ನು ಇನ್ನೇನಾದರೂ ನಡೆಯೋಕೆ ಕಲ್ತ ಮೇಲೆ ಇನ್ನು ಹೆಂಗೋ ಗೊತ್ತಿಲ್ಲ. ಅದೇ ಒಂದೊಂದು ಕ್ಷಣವೂ ಅವನನ್ನು ನೋಡ್ಕೊಂಡು ಕಾಯ್ಕೊಂಡಿರಬೇಕು. ಬೇ ಅವನಿಗೆ ಬೇಜಾರು ಬರುತ್ತೆ ಅಂತ ಸಿಕ್ಕಿದ್ದೆಲ್ಲ ಆಡೋಕ್ಕೆ ಕೊಡೋದು. ಆಡೋಕ್ಕೆ ಕೊಟ್ಟಮೇಲೆ ಭಯ, ಎಲ್ಲಿ ಬಾಯಿಗೆ ಹಾಕ್ಕೊಂಡ್ಬಿಡ್ತಾನೋ ಏನಾದರೂ ಮಾಡ್ಕೊಂಡ್ಬಿಡ್ತಾನೋ ಅಂತ. ಆ ಟ್ರೇಯಲ್ಲಿ ಐವತ್ತು ಸಲ ತುಂಬಿಡ್ತೀನಿ ಆಟದ್ದು, ಅವನು ಆಡೋದೆಲ್ಲನೂ. ಅವನು ಪ್ರತಿ ಸಲನೂ ಎಲ್ಲನೂ ಸುರಿದು ಆಡ್ತಾನೆ. ವಾಟರ್ ಬಾಟ್ಲು ಏನಿದೆಯೋ ಎಲ್ಲನೂ ತೊಗೊಂಡು ಆಟ ಆಡ್ತಿರ್ತಾನೆ. ಆದರೂ ಮಕ್ಕಳು ಆಡೋದೇ ಚೆಂದ, ಅವು ಅವ್ರನ್ನ ನೋಡೋದೇ ಒಂದು ಖುಷಿ ಅಲ್ವಾ. ತುಂಬ ಕೂಲು ವೆದರ್ ತುಂಬ ಕೂಲಿದೆ ಅಂದ್ಕೊಂಡು ಚಾಪೆ ಹಾಕ್ಬಿಟ್ಟು ಅವನಿಗೆ ಫುಲ್ ಕವರ್ ಮಾಡಿಬಿಟ್ಟು ಎಲ್ಲನೂ ಇಟ್ಟಿರ್ತೀನಿ. ಅವನು ಚಾಪೆನ ಬಿಟ್ಬಿಟ್ಟು ಎಲ್ಲ ಕಡೆ ಹೋಗಿ ಆಡ್ಕೊಂಡು ಬಂದಿರ್ತಾನೆ. ತುಂಬ ಡೈಪರ್ ಹಾಕೋಕ್ಕೂ ಬೇಜಾರು, ಅದಕ್ಕೆ ನಾನು ಡೈಪರ್ ಹಾಕಲ್ಲ. ಎಷ್ಟು ಸಲ ಸುಸು ಮಾಡಿದ್ರೂ ಪ್ಯಾಂಟು ಇದನ್ನೆಲ್ಲ ಚೇಂಜ್ ಮಾಡ್ತಾನೆ ಇರ್ತೀನಿ ಹೊರತು ಡೈಪರ್ ಹಾಕೋಕ್ಕೆ ಭಯ.
ಹಾಯ್
ಆಚೆ ಹೋಗುವಾಗ ಮಾತ್ರ ಡೈಪರ್ ಹಾಕ್ತೀನಿ.
ಹೇ ಹಾಯ್.
ನೋಡಿ, ಆಯುಷ್ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನೋ ಹೊಸ ಟ್ರೈ ಮಾಡ್ತಿದ್ದೇನೆ.
ಇದೇ ರೀತಿ ಸಪೋರ್ಟ್ ಮಾಡಿ.
ಏನಿದು?
ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ ಎಲ್ಲರಿಗೂ thank you so much. ಕೆಲವೊಬ್ಬರು ನಮ್ಮ ಕಡೆ ನಮ್ಮವರೇ ಹೇಳ್ತಾರೆ, ನಿಮ್ಮ ಮಗ ನೋಡೋಕ್ಕೆ ಮುಖ ಸೊತ್ ಒಂದು ಕಡೆ ಕೆನ್ನೆ ಜಾಸ್ತಿ ದಪ್ಪ, ನೋಡೋಕ್ಕೆ ಚೆನ್ನಾಗಿಲ್ಲ, ಅಯ್ಯೋ ಕಾಲು ಹಂಗೈತೆ ಹಿಂಗೈತೆ, ಇವಾಗಲೇ ಕಾಲು ಹೆಂಗೆಂಗೋ ಇಡ್ತಾನೆ, ಅವನಿಗೆ ನಡಿಯೋಕ್ಕೆ ಬರಲ್ಲ ಏನಿಲ್ಲ, ಇವ್ರುಗಳ ಕಮೆಂಟ್ ಬೇರೆ.
ಆಯುಷ್, ಆಯುಷ್, ಹಾಯ್, ಸ್ಮೈಲ್ ಸ್ಮೈಲ್ ಮಾಡು. ಇಲ್ಲಿ.
ನಿಮಗೆಲ್ಲರಿಗೂ ನನ್ನ ಮಗ ಇಷ್ಟ ಆದರೆ ಒಂದು ಲೈಕ್ ಇರಲಿ, ಸಬ್ಸ್ಕ್ರೈಬ್ ಇರಲಿ.
Okay, thank you, bye bye. Next ನೋಡೋಣ ಯಾವ ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ. Thank you guys, bye.